ವಿಫಲತೆ ಎಂಬುದು ಮಾನವನ ಜೀವನದಲ್ಲಿ ಅತಿ ದೊಡ್ಡ ಗುರು. ಅದನ್ನು ಹೆದರಬೇಕು ಎಂಬುದಿಲ್ಲ, ಅದನ್ನು ಓಡಿಸಬೇಕು ಎಂಬುದಿಲ್ಲ, ಅದನ್ನು ಅನುಭವಿಸಬೇಕು, ಅರ್ಥಮಾಡಿಕೊಳ್ಳಬೇಕು ಮತ್ತು ಅದರೊಳಗೆ ಅಡಗಿರುವ ಪಾಠವನ್ನು ಹೃದಯದಿಂದ ಅರಿತುಕೊಳ್ಳಬೇಕು. ಜೀವನದಲ್ಲಿ ನಿನ್ನನ್ನು ಯಾರು ಬೆಳೆಸುತ್ತಾರೆ ಎಂದರೆ ಯಶಸ್ಸು ಅಲ್ಲ, ವಿಫಲತೆ. ಏಕೆಂದರೆ ಯಶಸ್ಸು ನಿನ್ನ ಅಹಂಕಾರವನ್ನು ಪೋಷಿಸುತ್ತದೆ, ಆದರೆ ವಿಫಲತೆ ನಿನ್ನ ಆತ್ಮವನ್ನು ಶುದ್ಧಗೊಳಿಸುತ್ತದೆ. ನಿನ್ನ ಆತ್ಮ ಬೆಳೆಯಲು ಅದು ಅಗತ್ಯವಾದ ಪಾಠಗಳನ್ನು ಕೊಡುತ್ತದೆ. ಪ್ರತಿಯೊಂದು ಸೋಲಿನಲ್ಲೂ ಒಂದು ಶಕ್ತಿಯ ಬೀಜ ಅಡಗಿದೆ. ಅದು ನಿನ್ನ ತಾಳ್ಮೆ, ನಿನ್ನ ದೃಢತೆ ಮತ್ತು ನಿನ್ನ ನಂಬಿಕೆಯನ್ನು ಪರೀಕ್ಷಿಸುತ್ತದೆ. ನಿನ್ನ ಆತ್ಮದ ಆಳದಲ್ಲಿ ಇರುವ ಧೈರ್ಯವನ್ನು ಅದು ಎಬ್ಬಿಸುತ್ತದೆ. ಜೀವನದಲ್ಲಿ ನಿನ್ನ ಹಾದಿ ಸರಿಯೇ ಎಂದು ಪ್ರಶ್ನೆ ಮಾಡುವವನು ನಿನ್ನ ಶತ್ರು ಅಲ್ಲ, ಅದು ವಿಫಲತೆ ಸ್ವತಃ. ಅದು ನಿನ್ನ ಗುರು, ನಿನ್ನ ಆತ್ಮಶಿಕ್ಷಕ. ವಿಫಲತೆ ಎಂದರೆ ನಿನ್ನ ಜೀವನದ ಪಾಠ ಪುಸ್ತಕದ ಒಂದು ಅಧ್ಯಾಯ ಮಾತ್ರ, ಅಂತಿಮ ತೀರ್ಪು ಅಲ್ಲ. ಆದರೆ ಬಹುತೇಕ ಜನರು ಈ ಅಧ್ಯಾಯದಲ್ಲಿ ಪುಸ್ತಕವನ್ನು ಮುಚ್ಚಿಬಿಡುತ್ತಾರೆ. ಅವರು ಅದನ್ನು ಓದದೆ, ಅದರ ಅರ್ಥವನ್ನು ಹುಡುಕದೆ ತಕ್ಷಣ ಕೈಚೆಲ್ಲುತ್ತಾರೆ. ಆದರೆ ನಿಜವಾದ ಶಿಷ್ಯನು ವಿಫಲತೆಯ ಪ್ರಶ್ನೆಗಳನ್ನು ಓದುತ್ತಾನೆ, ಅದರ ಕಠಿಣ ಪಾಠಗಳನ್ನು ಕಲಿಯುತ್ತಾನೆ ಮತ್ತು ಮತ್ತೆ ಪ್ರಯತ್ನಿಸುತ್ತಾನೆ. ಅದೇ ಬೆಳವಣಿಗೆ, ಅದೇ ಜ್ಞಾನ, ಅದೇ ನಿಜವಾದ ಸಾಧನೆ. ಯಾರು ವಿಫಲತೆಯನ್ನು ಅಪ್ಪಿಕೊಳ್ಳುತ್ತಾರೆ, ಅವರು ಜೀವನದ ನಿಜವಾದ ಶಕ್ತಿಯನ್ನು ಅರಿಯುತ್ತಾರೆ, ಏಕೆಂದರೆ ಅವರು ಭಯವನ್ನು ಮೀರಿ ಧೈರ್ಯದಲ್ಲಿ ನಡೆಯುತ್ತಾರೆ. ದೇವರು ಸಹ ನಿನ್ನ ಯಶಸ್ಸಿನ ವೇಳೆಯಲ್ಲಿ ಮಾತಾಡುವುದಿಲ್ಲ, ಆದರೆ ನಿನ್ನ ವಿಫಲತೆಯ ಸಮಯದಲ್ಲಿ, ನಿನ್ನ ಮೌನದಲ್ಲಿ, ನಿನ್ನ ಕಣ್ಣೀರಿನಲ್ಲಿ, ನಿನ್ನ ಆತ್ಮದೊಳಗೆ ಮಾತನಾಡುತ್ತಾನೆ. ಅವನು ಹೇಳುತ್ತಾನೆ, ನಿನ್ನನ್ನು ನಿಲ್ಲಿಸಲು ನಾನು ವಿಫಲತೆಯನ್ನು ಕಳುಹಿಸಿದ್ದಿಲ್ಲ, ನಿನ್ನನ್ನು ತಯಾರು ಮಾಡಲು ಕಳುಹಿಸಿದ್ದೇನೆ. ಜೀವನದಲ್ಲಿ ವಿಫಲತೆ ನಿನ್ನ ಶತ್ರು ಅಲ್ಲ, ಅದು ನಿನ್ನ ಶಿಲ್ಪಿ. ಅದು ನಿನ್ನ ಒಳಗಿನ ಕಲ್ಲನ್ನು ಕತ್ತರಿಸಿ ದೇವರ ರೂಪವನ್ನು ತಯಾರು ಮಾಡುವ ಕಾರಿಗ. ನೀನು ಬೀಳುವಾಗ ಅದು ನಿನ್ನ ದೇಹವನ್ನು ನೋಯಿಸಬಹುದು, ಆದರೆ ನಿನ್ನ ಆತ್ಮವನ್ನು ಬಲಿಷ್ಠಗೊಳಿಸುತ್ತದೆ. ಪ್ರತಿ ಬಾರಿ ನೀನು ಬೀಳುವಾಗ ಅದು ನಿನ್ನನ್ನು ಹೊಸ ದೃಷ್ಟಿಯಿಂದ ನೋಡುವಂತೆ ಮಾಡುತ್ತದೆ. ವಿಫಲತೆ ನಿನ್ನ ಶಕ್ತಿ ಎಳೆಯುವ ಕನ್ನಡಿ. ಅದು ಕೇಳುತ್ತದೆ, ನೀನು ನಿಜವಾಗಿಯೂ ಬಯಸುತ್ತೀಯಾ? ನಿನ್ನ ಉತ್ತರವೇ ನಿನ್ನ ಭವಿಷ್ಯವನ್ನು ರೂಪಿಸುತ್ತದೆ. ಎಲ್ಲರೂ ಯಶಸ್ಸನ್ನು ಬಯಸುತ್ತಾರೆ, ಆದರೆ ಕೆಲವರು ಮಾತ್ರ ವಿಫಲತೆಯ ಮಾರ್ಗದಲ್ಲಿ ನಡೆಯಲು ಧೈರ್ಯ ತೋರಿಸುತ್ತಾರೆ. ಯಶಸ್ಸು ನಿನ್ನ ಕೈಗೆ ಬರುವ ಮುನ್ನ ಅದು ನಿನ್ನ ಸಹನೆ, ನಿನ್ನ ಕಠಿಣತೆ, ನಿನ್ನ ನಂಬಿಕೆಯನ್ನು ಪರೀಕ್ಷಿಸುತ್ತದೆ. ವಿಫಲತೆ ಎಂದರೆ ದೇವರು ಕೇಳುತ್ತಿರುವ ಪ್ರಶ್ನೆ, ನೀನು ಇನ್ನೂ ನಂಬಿಕೆಯಿಂದಿದ್ದೀಯಾ? ಮತ್ತು ನಿನ್ನ ಪ್ರತಿಕ್ರಿಯೆಯೇ ನಿನ್ನ ಕರ್ಮದ ದಿಕ್ಕನ್ನು ನಿರ್ಧರಿಸುತ್ತದೆ. ಜೀವನದಲ್ಲಿ ಒಮ್ಮೆ ನೀನು ಸೋಲಿನಿಂದ ಕಲಿತ ಪಾಠಗಳು ನಿನ್ನನ್ನು ಮತ್ತೆ ಬೀಳದಂತೆ ರಕ್ಷಿಸುತ್ತವೆ. ಅಲ್ಲಿ ನೀನು ಕಲಿಯುವುದು ಕೇವಲ ಕೌಶಲವಲ್ಲ, ನೀನು ಕಲಿಯುವುದು ನಿನ್ನ ನಿಜವಾದ ತಾಳ್ಮೆಯ ಅರ್ಥ.
ನಿನ್ನೊಳಗಿನ ಬೆಳಕು ಎಂದಿಗೂ ನಾಶವಾಗುವುದಿಲ್ಲ, ಆದರೆ ವಿಫಲತೆ ಆ ಬೆಳಕನ್ನು ಹೆಚ್ಚಿಸಲು ಅಗತ್ಯವಾದ ಕತ್ತಲೆಯನ್ನು ನೀಡುತ್ತದೆ. ಕತ್ತಲೆ ಇಲ್ಲದೆ ಬೆಳಕು ಅರ್ಥವಿಲ್ಲ. ಅದೇ ರೀತಿ ವಿಫಲತೆ ಇಲ್ಲದೆ ಸಾಧನೆಯ ಮೌಲ್ಯವಿಲ್ಲ. ವಿಫಲತೆಯಿಲ್ಲದ ಜೀವನವು ಪಾಠವಿಲ್ಲದ ಪುಸ್ತಕದಂತೆ, ಅದು ಸುಂದರವಾಗಬಹುದು, ಆದರೆ ಒಳಗಿನಿಂದ ಖಾಲಿ. ನಿನ್ನ ಜೀವನದ ಅತ್ಯಂತ ದೊಡ್ಡ ವಿಜಯಗಳು ನಿನ್ನ ಅತ್ಯಂತ ಆಳವಾದ ಸೋಲಿನಿಂದ ಹುಟ್ಟುತ್ತವೆ. ಎಲ್ಲ ಶ್ರೇಷ್ಠ ವ್ಯಕ್ತಿಗಳ ಕಥೆಗಳ ಹಿಂದೆ ವಿಫಲತೆಯ ಪ್ರಾರಂಭವಿದೆ. ರಾಮನ ವನವಾಸ, ಕೃಷ್ಣನ ಯುದ್ಧ, ಬುದ್ಧನ ತ್ಯಾಗ, ಮಹಾವೀರನ ಮೌನ ಎಲ್ಲವೂ ವಿಫಲತೆಯಂತೆ ಕಾಣುತ್ತಿದ್ದರೂ ಅದು ಜ್ಞಾನೋದಯದ ಬಾಗಿಲುಗಳು. ನಿನ್ನ ಜೀವನದ ವಿಫಲತೆಗಳನ್ನು ಹೀಗೆ ನೋಡಬೇಕು, ಅದು ನಿನ್ನ ಹಾದಿಯ ಬಾಗಿಲುಗಳು, ತಡೆಗಳು ಅಲ್ಲ. ವಿಫಲತೆ ಒಂದು ಅಂತ್ಯವಲ್ಲ, ಅದು ಒಂದು ಹೊಸ ಆರಂಭದ ಗುರುತು. ನಿನ್ನೊಳಗಿನ ದೇವರ ಮಾರ್ಗದರ್ಶನದಲ್ಲಿ ಅದು ಒಂದು ಚಿಹ್ನೆ, ಇದಿಲ್ಲ, ಮತ್ತೊಂದು ಹಾದಿ ಪ್ರಯತ್ನಿಸು. ಬಹುಶಃ ನಿನ್ನ ಪ್ರಯತ್ನ ಸರಿಯಾದ ಸಮಯದಲ್ಲಿರಲಿಲ್ಲ, ಅಥವಾ ನಿನ್ನ ತಯಾರಿ ಅಪೂರ್ಣವಾಗಿತ್ತು. ದೇವರು ಅದನ್ನು ಹೇಳಲು ನಿನ್ನ ಕೈಯಿಂದ ಯಶಸ್ಸನ್ನು ತೆಗೆದುಕೊಂಡಿದ್ದಾನೆ. ಅದು ದಂಡನೆ ಅಲ್ಲ, ತಯಾರಿ. ನಿನ್ನ ಗುರು ತೀವ್ರವಾದ ಪಾಠ ಕೊಡಲು ಕೆಲವೊಮ್ಮೆ ಕಠಿಣವಾಗುತ್ತಾನೆ, ಆದರೆ ಅದು ಪ್ರೀತಿ ಮತ್ತು ಶುದ್ಧ ಉದ್ದೇಶದಿಂದ. ಅದೇ ರೀತಿಯಾಗಿ ವಿಫಲತೆ ನಿನ್ನನ್ನು ಕಠಿಣವಾಗಿ ಬೋಧಿಸುತ್ತದೆ, ಆದರೆ ಅದರೊಳಗೆ ದೇವರ ಆಶೀರ್ವಾದ ಅಡಗಿದೆ. ನಿನ್ನ ಮನಸ್ಸು ಇದನ್ನು ಗ್ರಹಿಸಿದರೆ, ನೀನು ಪ್ರತಿ ಸೋಲಿನಲ್ಲಿಯೂ ಕೃತಜ್ಞತೆಯನ್ನು ಕಾಣುವೆ, ಪ್ರತಿ ವಿಫಲತೆಯಲ್ಲಿಯೂ ಆಶೀರ್ವಾದವನ್ನು ಕಾಣುವೆ, ಪ್ರತಿ ಪತನದಲ್ಲಿಯೂ ಹೊಸ ಶಕ್ತಿ ಕಾಣುವೆ. ಆಗ ನಿನ್ನ ಜೀವನವೇ ಬದಲಾಗುತ್ತದೆ. ನೀನು ಯಶಸ್ಸನ್ನು ಬೆನ್ನಟ್ಟುವುದಿಲ್ಲ, ಯಶಸ್ಸು ನಿನ್ನನ್ನು ಹುಡುಕುತ್ತದೆ. ವಿಫಲತೆ ನಿನ್ನ ಹೃದಯವನ್ನು ಮೊದಲು ಮುರಿಯುತ್ತದೆ, ನಂತರ ಅದೇ ಹೃದಯದಲ್ಲಿ ಹೊಸ ಶಕ್ತಿ ಹುಟ್ಟಿಸುತ್ತದೆ. ಆ ಕ್ಷಣದಲ್ಲಿ ನೀನು ನಿನ್ನೊಳಗೆ ಶಾಂತಿ ಕಂಡುಕೊಳ್ಳಲು ಸಾಧ್ಯವಾಗದಿರಬಹುದು, ಎಲ್ಲವೂ ನಿಂತಂತೆ ಕಾಣಬಹುದು, ಆದರೆ ನಿಜವಾಗಿ ಅದೇ ಸಮಯದಲ್ಲಿ ಜೀವನ ನಿನ್ನೊಳಗೆ ಹೊಸ ಬೀಜವನ್ನು ಬಿತ್ತುತ್ತದೆ. ಅದು ತಕ್ಷಣ ಮೊಳೆಯುವುದಿಲ್ಲ, ಅದು ನಿನ್ನ ಸಹನೆಗೆ ಅವಲಂಬಿತವಾಗಿರುತ್ತದೆ. ವಿಫಲತೆ ನಿನ್ನ ಮನಸ್ಸಿನ ಗಾಜು ಒಡೆದು ನಿನ್ನ ಆತ್ಮದ ಕನ್ನಡಿಯನ್ನು ತೆರೆದಿಡುತ್ತದೆ. ನೀನು ನಿನ್ನ ನಿಜವಾದ ರೂಪವನ್ನು ಅಲ್ಲಿ ನೋಡುತ್ತೀಯೆ. ಯಶಸ್ಸಿನ ಹೊಳಪಿನ ಹಿಂದೆ ನಿನ್ನ ಅಸಲಿ ಧ್ವನಿಯನ್ನು ನೀನು ಕೇಳಲಾರೆ, ಆದರೆ ಸೋಲಿನ ಮೌನದಲ್ಲಿ ನಿನ್ನ ಆತ್ಮ ಮಾತನಾಡುತ್ತದೆ. ಅದು ಹೇಳುತ್ತದೆ, ನಿನ್ನ ದಾರಿ ಸರಿಯಿದೆ, ಆದರೆ ನಿನ್ನ ಸಿದ್ಧತೆ ಇನ್ನೂ ಪೂರ್ತಿಯಾಗಿಲ್ಲ. ಇದು ಕೇಳಲು ನೋವು ಕೊಡಬಹುದು, ಆದರೆ ಇದು ಸತ್ಯ. ದೇವರು ನಿನ್ನನ್ನು ಬಲಿಷ್ಠಗೊಳಿಸಲು ಮುನ್ನ ಮೊದಲು ನಿನ್ನ ಅಹಂಕಾರವನ್ನು ಕರಗಿಸುತ್ತಾನೆ. ನಿನ್ನ ಅಹಂಕಾರವೇ ನಿನ್ನ ಬೆಳವಣಿಗೆಯ ಅಡ್ಡಿ. ವಿಫಲತೆ ಅದನ್ನು ಕರಗಿಸುವ ಅಗ್ನಿ. ಈ ಅಗ್ನಿ ಸುಡುತ್ತದೆ, ಆದರೆ ಅದೇ ಅಗ್ನಿ ಶುದ್ಧಗೊಳಿಸುತ್ತದೆ. ನೀನು ಈ ಅಗ್ನಿಯಲ್ಲೂ ನಿಂತುಕೊಂಡು ನಿನ್ನ ನಂಬಿಕೆಯನ್ನು ಕಳೆದುಕೊಳ್ಳದೆ ಹೋದರೆ ನಿನ್ನ ಆತ್ಮದ ಕಬ್ಬಿಣ ಚಿನ್ನವಾಗುತ್ತದೆ. ಅದೇ ಪ್ರಕ್ರಿಯೆ, ಅದೇ ಪರಿವರ್ತನೆ. ನಿನ್ನ ಬದುಕಿನಲ್ಲಿ ಬರುವ ಪ್ರತಿಯೊಂದು ಸೋಲು ಒಂದು ಪ್ರಶ್ನೆ: ನೀನು ನಿನ್ನ ಕನಸಿನಷ್ಟು ನಿನ್ನ ನಂಬಿಕೆಯನ್ನು ಪ್ರೀತಿಸುತ್ತೀಯಾ?
ಹಲವರು ತಮ್ಮ ಕನಸನ್ನು ಬಯಸುತ್ತಾರೆ, ಆದರೆ ಕೆಲವರು ಮಾತ್ರ ಅದರ ನೋವನ್ನು ಸಹಿಸುತ್ತಾರೆ. ನೋವು ಸಹಿಸುವ ಧೈರ್ಯವಿಲ್ಲದವರಿಗೆ ಯಶಸ್ಸು ಶಾಶ್ವತವಲ್ಲ. ದೇವರು ನಿನ್ನ ಜೀವನದಲ್ಲಿ ವಿಫಲತೆಯನ್ನು ಕಳುಹಿಸುವಾಗ, ಅವನು ನಿನ್ನನ್ನು ನಿಲ್ಲಿಸಲು ಅಲ್ಲ, ನಿನ್ನ ಪಾಠವನ್ನು ಪೂರ್ಣಗೊಳಿಸಲು. ಜೀವನದ ಶಾಲೆಯಲ್ಲಿ ವಿಫಲತೆ ಅಂದರೆ ಪರೀಕ್ಷೆ. ನಿನ್ನ ಗುರು ಕಠಿಣ ಪ್ರಶ್ನೆ ಕೇಳಿದಾಗ ನೀನು ಓಡಿಬಿಟ್ಟರೆ, ಆ ಪಾಠವನ್ನು ನಿನ್ನ ಬದುಕಿನ ಮುಂದಿನ ಹಂತದಲ್ಲಿ ಮತ್ತೆ ಎದುರಿಸಬೇಕಾಗುತ್ತದೆ. ನಿನ್ನ ಆತ್ಮದ ಬೆಳವಣಿಗೆಗೆ ಅದು ತಪ್ಪಿಸಲು ಸಾಧ್ಯವಿಲ್ಲದ ಪಾಠ. ಪ್ರತಿ ಬಾರಿ ನೀನು ವಿಫಲವಾದಾಗ, ಅದೇ ಪಾಠವು ಹೊಸ ರೂಪದಲ್ಲಿ ಮತ್ತೆ ಬರುತ್ತದೆ. ಕೆಲವರು ಅದನ್ನು ದೌರ್ಭಾಗ್ಯ ಎಂದು ಕರೆಯುತ್ತಾರೆ, ಆದರೆ ನಿಜವಾಗಿ ಅದು ಪೂರ್ಣಗೊಳ್ಳದ ಪಾಠ. ನಿನ್ನ ಆತ್ಮವು ಅದನ್ನು ಪೂರ್ಣಗೊಳಿಸುವವರೆಗೆ ಜೀವನ ನಿನ್ನನ್ನು ಆ ದಿಕ್ಕಿನತ್ತ ಕರೆದೊಯ್ಯುತ್ತದೆ. ಆದ್ದರಿಂದ ವಿಫಲತೆಯಿಂದ ಓಡಬೇಡಿ, ಅದನ್ನು ನೋಡಿ ನಗಬೇಕು, ಅದಕ್ಕೆ ಕೃತಜ್ಞರಾಗಬೇಕು. ಅದೇ ಶಿಷ್ಯತ್ವದ ಗುರುತು. ನಿನ್ನೊಳಗಿನ ಶಕ್ತಿಯು ನಿನ್ನಿಗೆ ಗೊತ್ತಾಗುವುದಿಲ್ಲ, ಅದು ಪರೀಕ್ಷೆಯ ಸಮಯದಲ್ಲಿ ಮಾತ್ರ ಬೆಳಕಾಗುತ್ತದೆ. ನಿನ್ನ ಕತ್ತಲೆಯಲ್ಲಿಯೇ ನಿನ್ನ ಬೆಳಕು ಬೆಳೆಯುತ್ತದೆ. ಇದೇ ಜೀವನದ ಸತ್ಯ. ಎಲ್ಲರೂ ಸುಲಭವಾಗಿ ನಡೆಯುವ ದಾರಿಯನ್ನು ಬಯಸುತ್ತಾರೆ, ಆದರೆ ದೇವರು ನೀಡುವ ದಾರಿ ಎಂದಿಗೂ ಸುಲಭವಾಗುವುದಿಲ್ಲ, ಏಕೆಂದರೆ ಸುಲಭವಾದ ದಾರಿಯು ನಿನ್ನನ್ನು ಬದಲಾಯಿಸುವುದಿಲ್ಲ. ಕಠಿಣವಾದ ದಾರಿ ನಿನ್ನನ್ನು ತಯಾರಿಸುತ್ತದೆ. ನಿನ್ನ ಆತ್ಮವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ನಿನ್ನ ಮನಸ್ಸು ಮೊದಲು ತಗ್ಗಬೇಕು, ನಿನ್ನ ಅಹಂಕಾರ ಕರಗಬೇಕು. ವಿಫಲತೆ ಇದಕ್ಕೆ ಅಗತ್ಯವಾದ ಔಷಧ. ಅದು ಕಹಿಯಾಗಿರಬಹುದು, ಆದರೆ ಶಾಶ್ವತವಾಗಿ ಚೇತರಿಸುತ್ತದೆ. ನಿನ್ನ ಜೀವನದಲ್ಲಿ ಒಂದು ವೇಳೆ ವಿಫಲತೆ ನಿನ್ನನ್ನು ಕಣ್ಣೀರಿನಲ್ಲಿ ಮುಳುಗಿಸಿದರೆ, ಅದು ನಿನ್ನ ಶಕ್ತಿಯು ತುಂಬಾ ಹತ್ತಿರದಲ್ಲಿದೆ ಎಂಬ ಚಿಹ್ನೆ. ಕಣ್ಣೀರು ಎಂದರೆ ದುರ್ಬಲತೆ ಅಲ್ಲ, ಅದು ಒಳಗಿನ ಶಕ್ತಿಯು ತೇವಗೊಂಡಿರುವ ಕ್ಷಣ. ಅದು ನಿನ್ನ ಹೃದಯದ ಭೂಮಿಯನ್ನು ಸಸಿಗೆ ತಯಾರು ಮಾಡುತ್ತಿದೆ. ನೀನು ಆ ಕಣ್ಣೀರನ್ನು ವ್ಯರ್ಥಗೊಳಿಸಬೇಡಿ. ಅದರಲ್ಲಿ ಪ್ರಾರ್ಥನೆ ಮಿಶ್ರಣಗೊಳಿಸಿ, ಆ ನೋವಿನಿಂದ ಹೊಸ ದೃಢತೆ ಹುಟ್ಟಿಸು. ದೇವರು ನಿನ್ನ ಶಕ್ತಿಯನ್ನು ನಿನ್ನ ನೋವಿನಿಂದಲೇ ಹೊರತರುತ್ತಾನೆ. ಜ್ಞಾನವು ಸಂತೋಷದಿಂದ ಹುಟ್ಟುವುದಿಲ್ಲ, ಜ್ಞಾನವು ನೋವಿನಿಂದ ಹುಟ್ಟುತ್ತದೆ. ಯಶಸ್ಸು ನಿನ್ನ ಮನಸ್ಸಿಗೆ ಹರ್ಷವನ್ನು ನೀಡುತ್ತದೆ, ಆದರೆ ವಿಫಲತೆ ನಿನ್ನ ಆತ್ಮಕ್ಕೆ ಆಳವನ್ನು ನೀಡುತ್ತದೆ. ಎರಡೂ ಅಗತ್ಯ, ಆದರೆ ನಿನ್ನ ಗುರು ಯಾವನು ಎಂಬುದು ಸ್ಪಷ್ಟ. ವಿಫಲತೆ. ಅದು ನಿನ್ನ ಆತ್ಮದ ಕತ್ತೆಯನ್ನು ಶುದ್ಧಗೊಳಿಸುವ ಹತ್ತಿ, ನಿನ್ನ ಮನಸ್ಸಿನ ಧೂಳನ್ನು ತೆಗೆಯುವ ಗಾಳಿ. ಈ ಗುರುನ ಪಾಠಗಳು ಕೆಲವೊಮ್ಮೆ ಕಠಿಣವಾಗುತ್ತವೆ, ಕೆಲವೊಮ್ಮೆ ಅನ್ಯಾಯದಂತೆ ಕಾಣುತ್ತವೆ, ಆದರೆ ಕಾಲದ ನಂತರ ನೀನು ಅರಿತುಕೊಳ್ಳುವೆ, ಅದು ಅನ್ಯಾಯವಲ್ಲ, ಅದು ನಿನ್ನ ಬೆಳವಣಿಗೆಯ ಯತ್ನ. ನಿನ್ನ ಜೀವನದ ವಿಫಲತೆಗಳನ್ನು ನೆನಪು ಮಾಡಿಕೊಂಡು ನೋಡುವಾಗ ನಿನಗೆ ಕೃತಜ್ಞತೆಯ ಭಾವನೆ ಬರುತ್ತದೆ. ನೀನು ಅರಿಯುವೆ, ಅದು ಆಗದಿದ್ದರೆ ನಾನು ಇಂದಿನ ನಾನು ಆಗಿರಲಿಲ್ಲ. ಇದೇ ದೇವರ ಯೋಜನೆಯ ಅದ್ಭುತ ರಹಸ್ಯ. ದೇವರು ನಿನ್ನ ಹಾದಿಯಲ್ಲಿ ಕೆಲ ದ್ವಾರಗಳನ್ನು ಮುಚ್ಚುತ್ತಾನೆ, ಏಕೆಂದರೆ ಅವು ನಿನ್ನ ಆತ್ಮದ ಮಟ್ಟಕ್ಕೆ ಸೂಕ್ತವಾಗಿರುವುದಿಲ್ಲ.
ನಿನ್ನ ಆತ್ಮವನ್ನು ಎತ್ತಲು ಅವನು ವಿಫಲತೆಯ ಮೆಟ್ಟಿಲುಗಳನ್ನು ನಿರ್ಮಿಸುತ್ತಾನೆ. ನೀನು ಅವುಗಳನ್ನು ದಾಟಿದಾಗ ನಿನ್ನ ದೃಷ್ಟಿ ಬದಲಾಗುತ್ತದೆ, ನಿನ್ನ ಜೀವನದ ಅರ್ಥ ಬದಲಾಗುತ್ತದೆ. ವಿಫಲತೆಯು ನಿನ್ನ ಗುರು ಆಗುವುದು ನೀನು ಅದನ್ನು ಶಿಕ್ಷೆಯಂತೆ ಕಾಣುವುದನ್ನು ನಿಲ್ಲಿಸಿದಾಗ ಮಾತ್ರ. ಅದು ಪಾಠ ಎಂದು ನೋಡುವ ಕ್ಷಣದಲ್ಲಿ ನೀನು ಬೆಳೆಯಲು ಪ್ರಾರಂಭಿಸುತ್ತೀಯೆ. ಆಗ ದೇವರು ನಿನ್ನ ಹೃದಯದಲ್ಲಿ ನಗು ತಂದುಕೊಡುತ್ತಾನೆ, ಹೌದು, ಈಗ ನೀನು ಕಲಿತೆ. ಅದೇ ಬೆಳವಣಿಗೆಯ ಸತ್ಯಕ್ಷಣ. ವಿಫಲತೆ ನಿನ್ನ ಜೀವನದಲ್ಲಿ ಬಂದಾಗ ಅದು ಕೇವಲ ನಿನ್ನ ಕನಸನ್ನು ವಿಳಂಬ ಮಾಡುವುದಲ್ಲ, ಅದು ನಿನ್ನ ಆತ್ಮದ ದಿಕ್ಕನ್ನು ತಿದ್ದುತ್ತದೆ. ದೇವರು ನಿನ್ನೊಡನೆ ನೇರವಾಗಿ ಮಾತನಾಡುವುದಿಲ್ಲ, ಆದರೆ ವಿಫಲತೆಯ ರೂಪದಲ್ಲಿ ಅವನು ನಿನ್ನ ಜೀವನದಲ್ಲಿ ಸಂದೇಶ ಕಳುಹಿಸುತ್ತಾನೆ. ನಿನ್ನ ಮನಸ್ಸು ಯಶಸ್ಸಿನ ಉತ್ಸಾಹದಲ್ಲಿ ಮಿಡಿಯುತ್ತಿರುವಾಗ ದೇವರ ಧ್ವನಿ ಕೇಳುವುದಿಲ್ಲ. ಆದರೆ ನೀನು ಸೋತು ಮೌನದಲ್ಲಿರುವಾಗ ಆ ಧ್ವನಿ ಸ್ಪಷ್ಟವಾಗುತ್ತದೆ. ಅದು ನಿನ್ನೊಳಗಿನ ಸತ್ಯದ ಧ್ವನಿ, ನಾನು ನಿನ್ನೊಳಗೆ ಇದ್ದೇನೆ, ನಿನ್ನ ಹೊರಗಿನ ಪರಿಸ್ಥಿತಿಯಲ್ಲಿ ಅಲ್ಲ. ವಿಫಲತೆ ನಿನ್ನನ್ನು ಈ ಧ್ವನಿಯತ್ತ ತಳ್ಳುತ್ತದೆ. ಅದು ನಿನ್ನನ್ನು ಬಲವಂತವಾಗಿ ನಿನ್ನೊಳಗಿನ ದೇವರ ಸಾನ್ನಿಧ್ಯಕ್ಕೆ ಕರೆದೊಯ್ಯುತ್ತದೆ. ನೀನು ನಿನ್ನ ಜೀವನದ ಎಲ್ಲಾ ದಾರಿಗಳನ್ನು ಮುಚ್ಚಿ ಕೊನೆಗೆ ನಿನ್ನ ಹೃದಯದ ಬಾಗಿಲನ್ನು ತೆರೆದಾಗ ದೇವರು ಅಲ್ಲಿ ನಿಂತಿರುತ್ತಾನೆ. ಆತನು ನಿನ್ನ ಕಣ್ಣೀರನ್ನು ಪಾಠವನ್ನಾಗಿ ಮಾಡುತ್ತಾನೆ. ನೀನು ದೇವರನ್ನು ಹುಡುಕುವ ಸಮಯವೇ ಬಹುಶಃ ನಿನ್ನ ವಿಫಲತೆಯ ಸಮಯ. ನಿನ್ನ ಯಶಸ್ಸಿನ ದಿನಗಳಲ್ಲಿ ನೀನು ದೇವರನ್ನು ಧನ್ಯವಾದ ಹೇಳಬಹುದು, ಆದರೆ ನಿನ್ನ ವಿಫಲತೆಯ ದಿನಗಳಲ್ಲಿ ನೀನು ದೇವರನ್ನು ಅರಿಯುತ್ತೀಯೆ. ಅದು ಎರಡು ವಿಭಿನ್ನ ಅಂಶಗಳು. ಧನ್ಯವಾದ ದೇವರಿಗೆ ಕೃತಜ್ಞತೆಯ ರೂಪ, ಆದರೆ ಅರಿವು ದೇವರೊಂದಿಗೆ ಏಕತ್ವದ ರೂಪ. ನಿನ್ನ ವಿಫಲತೆ ನಿನ್ನ ಮನಸ್ಸಿನ ದೀಪವನ್ನು ಒಡೆದು ನಿನ್ನ ಆತ್ಮದ ದೀಪವನ್ನು ಬೆಳಗುತ್ತದೆ. ನೀನು ಅಲ್ಲಿ ಕಂಡುಕೊಳ್ಳುವುದು ನಿನ್ನ ನಿಜವಾದ ಶಕ್ತಿಯ ಮೂಲ. ಯಶಸ್ಸು ನಿನ್ನ ದೇಹದ ಶಕ್ತಿ, ನಿನ್ನ ಬುದ್ಧಿಯ ಫಲ, ಆದರೆ ವಿಫಲತೆ ನಿನ್ನ ಆತ್ಮದ ಅರಿವು, ನಿನ್ನ ದೈವ ಸಂಪರ್ಕದ ಫಲ. ದೇವರು ನಿನ್ನ ಹಾದಿಯಲ್ಲಿ ವಿಫಲತೆಯನ್ನು ಕಳುಹಿಸುವಾಗ ಅವನು ಹೇಳುತ್ತಿದ್ದಾನೆ, ಇದೀಗ ನನ್ನೊಂದಿಗೆ ನಡೆಯು. ಅದು ಒಂದು ಆಹ್ವಾನ. ಬಹುಜನರು ಅದನ್ನು ಶಿಕ್ಷೆಯಂತೆ ನೋಡಿ ನಿಂದಿಸುತ್ತಾರೆ, ಆದರೆ ನಿಜವಾದ ಶಿಷ್ಯರು ಅದನ್ನು ದೇವರ ಕರೆಯಂತೆ ಸ್ವೀಕರಿಸುತ್ತಾರೆ. ನಿನ್ನ ಹಾದಿಯಲ್ಲಿ ದೇವರ ಪಾಠಗಳು ಪುಸ್ತಕಗಳಲ್ಲಿ ಬರೆಯಲ್ಪಟ್ಟಿಲ್ಲ, ಅವು ನಿನ್ನ ಜೀವನದ ಘಟನೆಗಳಲ್ಲಿ ಅಡಗಿವೆ. ವಿಫಲತೆ ಎನ್ನುವುದು ಆ ಪುಸ್ತಕದ ಮುಖ್ಯ ಅಧ್ಯಾಯ. ಅದು ನಿನ್ನ ಮನಸ್ಸಿನ ಕಲಿಕೆಯನ್ನು ಆತ್ಮದ ಅನುಭವವಾಗಿ ಪರಿವರ್ತಿಸುತ್ತದೆ. ನೀನು ಪುಸ್ತಕ ಓದಿ ದೇವರನ್ನು ಅರ್ಥಮಾಡಿಕೊಳ್ಳಲಾರೆ, ಆದರೆ ನೀನು ವಿಫಲತೆ ಅನುಭವಿಸಿದಾಗ ದೇವರ ನಿಜವಾದ ಕೃಪೆಯನ್ನು ಅರಿಯುತ್ತೀಯೆ. ಅದು ನಿನ್ನ ಅಂತರಂಗದಲ್ಲಿ ಬೆಳಕಾಗುತ್ತದೆ. ಎಲ್ಲವೂ ಕಳೆದುಕೊಂಡಾಗ ದೇವರ ಮೇಲೆ ನಂಬಿಕೆ ಉಳಿಯುವುದು ನಿನ್ನ ನಿಜವಾದ ಆಧ್ಯಾತ್ಮಿಕ ಪರೀಕ್ಷೆ. ದೇವರು ಅದನ್ನು ನೋಡಲು ನಿನ್ನ ಜೀವನದಲ್ಲಿ ಕೆಲವು ಸಂದರ್ಭಗಳನ್ನು ಸೃಷ್ಟಿಸುತ್ತಾನೆ.
ಅವನು ಕೇಳುತ್ತಾನೆ, ನಿನ್ನ ಬಳಿ ಎಲ್ಲವೂ ಇಲ್ಲದಿದ್ದರೂ ನನ್ನ ಮೇಲೆ ನಂಬಿಕೆಯಿಂದ ಇರುತ್ತೀಯಾ? ನಿನ್ನ ಉತ್ತರವೇ ನಿನ್ನ ಭವಿಷ್ಯ. ನಿನ್ನ ನಂಬಿಕೆ ದೇವರತ್ತ ಇದ್ದರೆ, ದೇವರು ನಿನ್ನ ಹಾದಿಯನ್ನು ಹೊಸ ಬೆಳಕಿನಲ್ಲಿ ತೆರೆಯುತ್ತಾನೆ. ವಿಫಲತೆ ಎಂದರೆ ಕೇವಲ ನಿನ್ನ ಕನಸುಗಳು ವಿಳಂಬವಾದವು ಅಲ್ಲ, ಅದು ನಿನ್ನ ಹಾದಿ ದೇವರ ಹಾದಿಯೊಂದಿಗೆ ಸಮರಸಗೊಳ್ಳುತ್ತಿದೆ ಎಂಬ ಸೂಚನೆ. ದೇವರು ನಿನ್ನ ಕನಸನ್ನು ತಡ ಮಾಡಬಹುದು, ಆದರೆ ಕಳೆದುಹೋಗಲು ಬಿಡುವುದಿಲ್ಲ. ಅವನು ಸಮಯವನ್ನು ವಿಸ್ತರಿಸುತ್ತಾನೆ, ಏಕೆಂದರೆ ನಿನ್ನ ಒಳಗಿನ ಶಕ್ತಿ ಇನ್ನೂ ತಯಾರಾಗಬೇಕಿದೆ. ನೀನು ಅಷ್ಟರ ಮಟ್ಟಿಗೆ ಬೆಳೆದಿಲ್ಲದಿದ್ದರೆ, ನಿನ್ನ ಕನಸು ನಿನ್ನನ್ನು ಮುರಿಯಬಹುದು. ಆದ್ದರಿಂದ ದೇವರು ಮೊದಲು ನಿನ್ನನ್ನು ಬಲಿಷ್ಠಗೊಳಿಸುತ್ತಾನೆ, ನಂತರ ನಿನ್ನ ಕನಸನ್ನು ನಿನಗೆ ನೀಡುತ್ತಾನೆ. ವಿಫಲತೆ ಆ ತಯಾರಿಯ ಹಂತ. ನೀನು ದೇವರ ಪ್ರಕ್ರಿಯೆಗೆ ನಂಬಿಕೆ ಇಟ್ಟಾಗ, ವಿಫಲತೆ ನಿನ್ನ ಶತ್ರುವಾಗುವುದಿಲ್ಲ, ಅದು ನಿನ್ನ ಮಾರ್ಗದರ್ಶಕವಾಗುತ್ತದೆ. ಆಗ ನೀನು ಅದನ್ನು ಗುರು ಎಂದು ಕಾಣುತ್ತೀಯೆ. ಈ ದೃಷ್ಟಿಕೋನ ಬದಲಾಗುವ ಕ್ಷಣವೇ ನಿನ್ನ ಆತ್ಮಜ್ಞಾನ. ದೇವರು ನಿನ್ನೊಳಗಿನ ಶಕ್ತಿಯನ್ನು ಹೊರತೆಗೆದಿಡಲು ವಿಫಲತೆಯ ಹತ್ತಿಯನ್ನು ಬಳಸುತ್ತಾನೆ. ಕೆಲವೊಮ್ಮೆ ಅವನು ನಿನ್ನ ಜೀವನದ ಕಟ್ಟಡವನ್ನು ಕುಸಿತಗೊಳಿಸುತ್ತಾನೆ, ಏಕೆಂದರೆ ನಿನ್ನ ಪೂರಕ ನೆಲ ಸರಿ ಇರಲಿಲ್ಲ. ಅವನು ಅದನ್ನು ಮುರಿದು ಹೊಸ ನೆಲದಲ್ಲಿ ಹೊಸ ಕಟ್ಟಡವನ್ನು ನಿರ್ಮಿಸಲು ಬಯಸುತ್ತಾನೆ. ನೀನು ಅದು ಆಗುತ್ತಿರುವಾಗ ನೋವಿನಿಂದ ತುಂಬಿರುತ್ತೀಯೆ, ಆದರೆ ನಂತರ ಅರಿಯುವೆ, ದೇವರು ನನ್ನ ಮೇಲೆ ಕೋಪಗೊಂಡಿರಲಿಲ್ಲ, ಅವನು ನನ್ನ ನೆಲೆಯಲ್ಲಿ ಪ್ರೀತಿ ತುಂಬಿಸುತ್ತಿದ್ದ. ಇದೇ ದೇವರ ಕೃಪೆಯ ಅಳತೆ. ವಿಫಲತೆ ಎಂಬುದು ದೇವರ ಶಕ್ತಿ ನಿನ್ನ ಜೀವನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕ್ಷಣ. ನೀನು ಅದನ್ನು ನಂಬಿಕೆಯಿಂದ ಸ್ವೀಕರಿಸಿದರೆ, ಅದು ನಿನ್ನ ಭವಿಷ್ಯವನ್ನು ಪುನರುತ್ಥಾನಗೊಳಿಸುತ್ತದೆ. ನಿನ್ನ ನಂಬಿಕೆ ದೇವರತ್ತ ಗಟ್ಟಿಯಾಗುವಂತೆ ಮಾಡುವ ಉಪಕರಣವೇ ವಿಫಲತೆ. ನೀನು ಅದರಿಂದ ದೂರ ಓಡಿದರೆ, ದೇವರಿಂದ ದೂರವಾಗುತ್ತೀಯೆ. ನೀನು ಅದನ್ನು ಅಪ್ಪಿಕೊಂಡರೆ, ದೇವರ ಹೃದಯದತ್ತ ಹತ್ತುತ್ತೀಯೆ. ಇದೇ ಕಾರಣಕ್ಕೆ ಪ್ರಾಚೀನ ಋಷಿಗಳು ವಿಫಲತೆಯನ್ನು ದೈವ ದರ್ಶನದ ಹಂತ ಎಂದು ಕರೆಯುತ್ತಿದ್ದರು. ಅವರು ಹೇಳುತ್ತಿದ್ದರು, ಯಾರು ವಿಫಲತೆಯನ್ನು ನಗೆಯೊಂದಿಗೆ ಅಪ್ಪಿಕೊಳ್ಳುತ್ತಾರೆ, ಅವರು ದೇವರ ಅನುಗ್ರಹದ ಪಥದಲ್ಲಿ ನಡೆಯುತ್ತಿದ್ದಾರೆ. ದೇವರು ನಿನ್ನೊಳಗೆ ನಿನ್ನ ಶಕ್ತಿಯನ್ನು ಎಚ್ಚರಿಸಲು ನಿನ್ನ ಅಹಂಕಾರವನ್ನು ಮುರಿಯುತ್ತಾನೆ. ನಿನ್ನ ಅಹಂಕಾರ ಮುರಿದಾಗ ನೀನು ದೇವರೊಂದಿಗೆ ನಿಜವಾದ ಸಂಬಂಧ ಬೆಳೆಸುತ್ತೀಯೆ. ಆಗ ನಿನ್ನ ಪ್ರಾರ್ಥನೆಗಳ ಶಬ್ದ ಬದಲಾಗುತ್ತವೆ. ನೀನು ಕೇಳುವುದಿಲ್ಲ, ಕೃತಜ್ಞತೆಯಿಂದ ಮೌನವಾಗುತ್ತೀಯೆ. ಅದೇ ನಿಜವಾದ ಪ್ರಾರ್ಥನೆ. ನಿನ್ನ ಹೃದಯದಲ್ಲಿ ದೇವರ ಶಕ್ತಿ ತಾಳ್ಮೆಯ ರೂಪದಲ್ಲಿ ವ್ಯಕ್ತವಾಗುತ್ತದೆ. ವಿಫಲತೆಯ ನಂತರ ಬಂದ ತಾಳ್ಮೆ ದೇವರ ದರ್ಶನದ ದಾರಿ. ಇದು ಆಳವಾದ ಅನುಭವ. ನೀನು ದೇವರನ್ನು ಕಾಣಬೇಕೆಂದರೆ ದೇವರ ಶಕ್ತಿ ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ತಿಳಿಯಬೇಕು, ಮತ್ತು ಅದು ಹೆಚ್ಚಾಗಿ ವಿಫಲತೆಯ ಮೂಲಕವೇ ನಡೆಯುತ್ತದೆ. ಯಶಸ್ಸು ದೇವರ ಕೃಪೆಯ ಫಲ, ಆದರೆ ವಿಫಲತೆ ದೇವರ ಶಿಕ್ಷಣದ ಸಾಧನ. ಈ ಎರಡನ್ನೂ ಸ್ವೀಕರಿಸಿದಾಗ ನಿನ್ನ ಜೀವನ ಸಂಪೂರ್ಣವಾಗುತ್ತದೆ.
ವಿಫಲತೆ ಎಂದರೆ ನಿನ್ನ ಒಳಗಿನ ಶಕ್ತಿಯನ್ನು ಅಳೆಯುವ ಕಬ್ಬಿಣದ ತೂಕದ ಕಲ್ಲು. ನೀನು ಅದರ ಮೇಲೆ ನಿಂತಾಗ ನಿನ್ನ ಬಾಹ್ಯ ಬಲವನ್ನು ಅಲ್ಲ, ನಿನ್ನ ಅಂತರಂಗದ ದೃಢತೆಯನ್ನು ಅದು ತೂಗುತ್ತದೆ. ಯಶಸ್ಸು ನಿನ್ನ ಮುಖದ ಮೇಲೆ ಹಸಿವು ತರಬಹುದು, ಆದರೆ ವಿಫಲತೆ ನಿನ್ನ ಹೃದಯದಲ್ಲಿ ನಂಬಿಕೆಯ ಕಲ್ಲು ಕಟ್ಟುತ್ತದೆ. ವಿಫಲತೆ ನಿನ್ನ ವ್ಯಕ್ತಿತ್ವವನ್ನು ಮರುರೂಪಿಸುವ ಅತ್ಯಂತ ಶಕ್ತಿ ಹೊಂದಿದ ಸಾಧನ. ಅದು ನಿನ್ನೊಳಗಿನ ಶಾಂತಿಯನ್ನು ಕಿತ್ತುಕೊಳ್ಳುವಂತೆ ಕಾಣಬಹುದು, ಆದರೆ ನಿಜವಾಗಿ ಅದು ನಿನ್ನ ಒಳಗಿನ ಅಸಲಿಯ ಶಾಂತಿಯನ್ನು ನಿರ್ಮಿಸುತ್ತಿದೆ. ಅದು ನಿನ್ನ ಯಾರು ಎಂಬ ತಪ್ಪು ಕಲ್ಪನೆಯನ್ನು ಮುರಿದು ನಿನ್ನ ಯಾರು ಆಗಬಹುದು ಎಂಬ ನಿಜವಾದ ಸತ್ಯವನ್ನು ಹೊರತರುತ್ತದೆ. ನಿನ್ನ ಒಳಗಿನ ಶಕ್ತಿ ನಿನ್ನ ಬಲವಾದ ಸಂದರ್ಭಗಳಲ್ಲಿ ಬೆಳೆಯುವುದಿಲ್ಲ, ಅದು ನಿನ್ನ ದುರ್ಬಲತೆಯ ಸಂದರ್ಭಗಳಲ್ಲಿ ಮೊಳೆಯುತ್ತದೆ. ನೀನು ಎಲ್ಲವನ್ನೂ ಕಳೆದುಕೊಂಡಾಗ ನಿನ್ನ ಕೈಯಲ್ಲಿ ಉಳಿಯುವುದೇ ನಿನ್ನ ನಂಬಿಕೆ. ಅದೇ ಕ್ಷಣದಲ್ಲಿ ದೇವರು ನಿನ್ನ ಶಿಷ್ಯತ್ವವನ್ನು ಪರೀಕ್ಷಿಸುತ್ತಾನೆ. ವಿಫಲತೆ ನಿನ್ನ ಕಣ್ಣೀರನ್ನು, ನಿನ್ನ ಸತತ ಪ್ರಯತ್ನವನ್ನು, ನಿನ್ನ ಒಳಗಿನ ಹೋರಾಟವನ್ನು ಕಾಣುವಾಗ ನಿನ್ನ ಹೃದಯದ ಕಲ್ಲು ಕರಗುತ್ತದೆ. ಆಗ ಅದು ಮಾನವೀಯತೆಯ ರೂಪ ತಾಳುತ್ತದೆ. ನೀನು ಇತರರ ನೋವನ್ನು ಅರ್ಥಮಾಡಿಕೊಳ್ಳುತ್ತೀಯೆ. ಹೌದು, ವಿಫಲತೆ ನಿನ್ನನ್ನು ವಿನಯಶೀಲಗೊಳಿಸುತ್ತದೆ. ಯಶಸ್ಸು ನಿನ್ನನ್ನು ದೊಡ್ಡವನ್ನಾಗಿ ತೋರಿಸಬಹುದು, ಆದರೆ ವಿಫಲತೆ ನಿನ್ನನ್ನು ಸಣ್ಣವನಾಗಿಸಿ ದೇವರ ಸಾನ್ನಿಧ್ಯಕ್ಕೆ ಹತ್ತಿರ ಮಾಡುತ್ತದೆ. ಅದು ನಿನ್ನ ಮನಸ್ಸಿನಲ್ಲಿ ತಾಳ್ಮೆ ಎಂಬ ಬೃಹತ್ ಶಕ್ತಿಯನ್ನು ನೆಡುವ ಬೀಜ. ನೀನು ಒಂದು ವೇಳೆ ತಾಳ್ಮೆಯನ್ನು ಕಲಿತರೆ, ವಿಶ್ವದ ಯಾವುದೇ ಶಕ್ತಿ ನಿನ್ನನ್ನು ತಡೆಹಿಡಿಯಲು ಸಾಧ್ಯವಿಲ್ಲ. ತಾಳ್ಮೆ ಎಂದರೆ ಸಮಯವನ್ನು ನಂಬುವ ಕಲೆ. ನೀನು ನಿನ್ನ ಪ್ರಯತ್ನವನ್ನು ಮಾಡುತ್ತಿದ್ದರೂ ಫಲದ ಸಮಯವನ್ನು ದೇವರಿಗೆ ಬಿಟ್ಟುಕೊಡುವ ಶಕ್ತಿ. ವಿಫಲತೆ ನಿನ್ನನ್ನು ಈ ಕಲೆ ಕಲಿಸುತ್ತದೆ. ನೀನು ಅದರಿಂದ ಓಡಿದರೆ ನಿನ್ನ ಹಾದಿ ಕಷ್ಟವಾಗುತ್ತದೆ. ನೀನು ಅದರಲ್ಲಿ ತಾಳ್ಮೆಯಿಂದ ನಿಂತರೆ ನಿನ್ನ ಆತ್ಮ ಬೆಳೆಯುತ್ತದೆ. ತಾಳ್ಮೆಯು ಒಂದು ದಿನ ಯಶಸ್ಸನ್ನು ತಂದುಕೊಡುವುದಿಲ್ಲ, ಆದರೆ ಅದು ನಿನ್ನನ್ನು ಯಶಸ್ಸಿಗೆ ಅರ್ಹನನ್ನಾಗಿ ಮಾಡುತ್ತದೆ. ನಿನ್ನ ವ್ಯಕ್ತಿತ್ವದಲ್ಲಿ ದೃಢತೆ ಮೂಡುವುದು ಇದೇ ಕ್ಷಣದಲ್ಲಿ. ನೀನು ವಿಫಲತೆ ಎದುರಿಸಿ ಮತ್ತೆ ನಿಂತಾಗ ನಿನ್ನೊಳಗಿನ "ನಾನೇ ಸಾಧ್ಯ" ಎಂಬ ಧ್ವನಿ ಗಟ್ಟಿಯಾಗುತ್ತದೆ. ಅದು ದೇವರ ಧ್ವನಿ. ವಿಫಲತೆ ಎಂದರೆ ನಿನ್ನೊಳಗಿನ ಧೈರ್ಯವನ್ನು ತರಬೇತುಗೊಳಿಸುವ ಯುದ್ಧ. ದೇವರು ನಿನ್ನ ಜೀವನದಲ್ಲಿ ಧೈರ್ಯವನ್ನು ಬೆಳೆಸಲು ಕೆಲವು ಬಾರಿ ನಿನ್ನ ಭಯವನ್ನು ಎದುರುಗಿಡುತ್ತಾನೆ. ನಿನ್ನ ಭಯವನ್ನು ನಾಶಮಾಡುವುದು ಧೈರ್ಯದಿಂದಲ್ಲ, ಧೈರ್ಯವು ನಿನ್ನ ಭಯದ ನಡುವೆಯೇ ಬದುಕುವುದು. ವಿಫಲತೆ ಈ ಕೌಶಲ ಕಲಿಸುತ್ತದೆ. ನೀನು ಬೀಳುವಾಗಲೂ ನಿನ್ನ ನಂಬಿಕೆಯನ್ನು ಕಳೆದುಕೊಳ್ಳದೆ ನಿಂತರೆ ನಿನ್ನ ಆತ್ಮವು ಅಜೇಯವಾಗುತ್ತದೆ. ಇದೇ ಆತ್ಮವಿಶ್ವಾಸದ ಮೂಲ. ಆತ್ಮವಿಶ್ವಾಸ ಎಂದರೆ ಬಾಹ್ಯ ಸ್ಥಿತಿಗಳ ಮೇಲೆ ಆಧಾರವಾಗಿರುವ ವಿಶ್ವಾಸವಲ್ಲ, ಅದು ನಿನ್ನ ಆತ್ಮದೊಂದಿಗೆ ನಿರ್ಮಿತವಾದ ನಂಬಿಕೆ. ನೀನು ದೇವರ ಯೋಜನೆಗೆ ವಿಶ್ವಾಸ ಇಟ್ಟಾಗ ನಿನ್ನ ಆತ್ಮವಿಶ್ವಾಸವು ದೇವರ ಶಕ್ತಿಯ ಭಾಗವಾಗುತ್ತದೆ. ಈ ದೃಷ್ಟಿಕೋನದಿಂದ ನೋಡಿದಾಗ ವಿಫಲತೆ ನಿನ್ನನ್ನು ಮುರಿಯುವುದಿಲ್ಲ, ಅದು ನಿನ್ನನ್ನು ರೂಪಿಸುತ್ತದೆ. ಕಲ್ಲು ಶಿಲ್ಪಿಯಾಗದಿದ್ದರೆ ದೇವರ ರೂಪ ಮೂಡದು. ಅದೇ ರೀತಿ ವಿಫಲತೆಯ ಹೊಡೆತಗಳಿಲ್ಲದೆ ನಿನ್ನ ನಿಜವಾದ ಶಕ್ತಿ ಬೆಳೆಯುವುದಿಲ್ಲ.
ಅದು ನಿನ್ನೊಳಗಿನ ಕಲ್ಲಿನ ಅಸಮತೋಲನವನ್ನು ತೆಗೆದುಹಾಕುತ್ತದೆ. ಪ್ರತಿಯೊಂದು ಪಾಠದ ಹೊಡೆತ ನಿನ್ನ ಒಳಗಿನ ಅಪೂರ್ಣತೆಯನ್ನು ಕತ್ತರಿಸುತ್ತದೆ. ನೋವಿನ ಪ್ರತಿಯೊಂದು ಕಿರಣ ನಿನ್ನನ್ನು ಶುದ್ಧಗೊಳಿಸುತ್ತದೆ. ನಿನ್ನ ಜೀವನದ ಅತ್ಯಂತ ಸುಂದರ ಭಾಗಗಳು ನಿನ್ನ ಅತ್ಯಂತ ಕಠಿಣ ಸಂದರ್ಭಗಳಿಂದ ಹುಟ್ಟುತ್ತವೆ. ನೀನು ಬಿದ್ದ ಕ್ಷಣಗಳು ನಿನ್ನ ಶಕ್ತಿ ಹುಟ್ಟಿದ ಸ್ಥಳಗಳು. ನಿನ್ನ ವ್ಯಕ್ತಿತ್ವವು ನಿನ್ನ ಸಾಧನೆಗಳಿಂದ ನಿರ್ಮಿತವಾಗುವುದಿಲ್ಲ, ಅದು ನಿನ್ನ ಹೋರಾಟದಿಂದ ನಿರ್ಮಿತವಾಗುತ್ತದೆ. ವಿಫಲತೆ ನಿನ್ನ ಹೋರಾಟದ ಉಗುರು. ಅದು ನಿನ್ನ ದಿಕ್ಕನ್ನು ತೋರಿಸುತ್ತದೆ. ಕೆಲವೊಮ್ಮೆ ನೀನು ಏಕೆ ಇಷ್ಟಾಗಿ ಪ್ರಯತ್ನಿಸಿದರೂ ಫಲವಿಲ್ಲವೆಂದು ಬೇಸರಗೊಳ್ಳುತ್ತೀಯೆ, ಆದರೆ ಅದು ನಿನ್ನ ಪ್ರಯತ್ನದ ಕೊರತೆಯಲ್ಲ, ನಿನ್ನ ಹಾದಿಯ ತಿದ್ದುಪಡಿಯ ಅಗತ್ಯ. ದೇವರು ನಿನ್ನ ಹಾದಿಯನ್ನು ತಿದ್ದಲು ಕೆಲವು ವೇಳೆ ನಿನ್ನ ಪ್ರಯತ್ನವನ್ನು ತಡೆದಿಡುತ್ತಾನೆ. ನೀನು ಅದನ್ನು ನಾಶವೆಂದುಕೊಳ್ಳುತ್ತೀಯೆ, ಆದರೆ ಅದು ದೇವರ ದಿಕ್ಕು ತಿದ್ದುಪಡಿ. ಇದು ಅರಿವಾದರೆ ವಿಫಲತೆ ಎಂದಿಗೂ ನಿನ್ನ ವಿರುದ್ಧದ ಶಕ್ತಿಯಾಗುವುದಿಲ್ಲ, ಅದು ನಿನ್ನ ಮಾರ್ಗದ ದೀಪವಾಗುತ್ತದೆ. ವಿಫಲತೆಯ ಶಿಷ್ಯನಾದವನು ಜೀವನದ ಯಾವ ಬಿರುಗಾಳಿಯಲ್ಲೂ ಅಚಲ. ಅವನ ದೃಷ್ಟಿ ದೇವರತ್ತ ನಿಂತಿರುತ್ತದೆ. ಅವನು ಗೆಲುವನ್ನು ಬಯಸುವುದಿಲ್ಲ, ಅವನು ಬೆಳವಣಿಗೆಯನ್ನು ಬಯಸುತ್ತಾನೆ. ಇದೇ ನಿಜವಾದ ಪರಿಪಕ್ವತೆ. ದೇವರು ನಿನ್ನ ಜೀವನದಲ್ಲಿ ಯಶಸ್ಸು ತಡ ಮಾಡುವುದಾದರೆ ಅದಕ್ಕೆ ಒಂದು ಉನ್ನತ ಉದ್ದೇಶ ಇದೆ, ನಿನ್ನ ಆತ್ಮವನ್ನು ಹೆಚ್ಚು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವುದು. ವಿಫಲತೆ ನಿನ್ನ ಹೃದಯದ ಕಠಿಣತೆಯನ್ನು ಕರಗಿಸಿ ಕರುಣೆ ತುಂಬಿಸುತ್ತದೆ. ನೀನು ಇತರರ ಪೀಡೆಯನ್ನು ಅರಿಯುತ್ತೀಯೆ, ಅಲ್ಲಿ ನಿನ್ನ ಮನಸ್ಸಿನ ಕೃತಜ್ಞತೆ ಬೆಳೆಯುತ್ತದೆ. ನೀನು ನನ್ನ ಜೊತೆ ಏಕೆ ಎಂದು ಕೇಳುವುದನ್ನು ನಿಲ್ಲಿಸಿ, ನನ್ನಲ್ಲಿ ಏನು ಕಲಿಯಬೇಕು ಎಂದು ಕೇಳುವೆ. ಈ ಒಂದು ಪ್ರಶ್ನೆ ನಿನ್ನ ಜೀವನದ ದಿಕ್ಕು ಬದಲಿಸುತ್ತದೆ. ವಿಫಲತೆ ನಿನ್ನೊಳಗೆ ಕೃತಜ್ಞತೆಯ ಶಕ್ತಿ ತುಂಬಿಸುತ್ತದೆ. ನೀನು ಕೃತಜ್ಞನಾದಾಗ ದೇವರ ಕೃಪೆ ನಿನ್ನ ಜೀವನದಲ್ಲಿ ಹರಿಯುತ್ತದೆ. ಈ ಕೃತಜ್ಞತೆಯ ಮನಸ್ಸೇ ನಿನ್ನ ಆತ್ಮದ ನಿತ್ಯ ಗುರು. ನೀನು ಅದನ್ನು ಅರಿತುಕೊಂಡರೆ ನಿನ್ನ ಮನಸ್ಸು ಶಾಂತವಾಗುತ್ತದೆ, ನಿನ್ನ ಆತ್ಮ ಬೆಳಗುತ್ತದೆ, ನಿನ್ನ ದಾರಿ ಸ್ವಯಂ ಸರಿಯಾಗುತ್ತದೆ. ವಿಫಲತೆಯ ಕಥೆ ಎಂದರೆ ಮಾನವನ ಆತ್ಮೋದ್ಧಾರದ ಪಾಠಪುಸ್ತಕ. ಅದು ನೋವು ಕೊಡುತ್ತದೆ, ಆದರೆ ಆ ನೋವಿನೊಳಗೆ ಜೀವದ ಅತಿ ದೊಡ್ಡ ಬುದ್ಧಿ ಅಡಗಿದೆ. ಏಕೆಂದರೆ ಜಯವು ನಿನ್ನ ಶಕ್ತಿ ಎಷ್ಟಿದೆ ಎಂದು ತೋರಿಸುತ್ತದೆ, ಆದರೆ ವಿಫಲತೆ ನಿನ್ನೊಳಗೆ ಎಷ್ಟು ಶಕ್ತಿ ಇದೆ ಎಂದು ಅರಿಯಲು ಸಹಾಯ ಮಾಡುತ್ತದೆ. ವಿಫಲತೆ ಎಂದರೆ ನಿನ್ನನ್ನು ನಾಶಮಾಡುವ ಶಾಪವಲ್ಲ, ಅದು ನಿನ್ನನ್ನು ಪುನರುತ್ಥಾನಗೊಳಿಸುವ ಮಂತ್ರ. ಜೀವನದ ಹಾದಿಯಲ್ಲಿ ನೀನು ಎಷ್ಟು ಬಿದ್ದರೂ, ಎಷ್ಟು ಬಾರಿ ಮುರಿದು ಹೋದರೂ, ಪ್ರತಿ ಬಾರಿ ನಿನ್ನೊಳಗಿರುವ ದೈವಿಕ ಶಕ್ತಿಯೇ ನಿನ್ನನ್ನು ಎಬ್ಬಿಸುತ್ತದೆ. ಆ ಶಕ್ತಿಯ ಹೆಸರೇ ಆತ್ಮವಿಶ್ವಾಸ. ಆತ್ಮವಿಶ್ವಾಸದ ನಿಜವಾದ ಮೂಲ ವಿಫಲತೆಯೊಳಗೆ ಹುಟ್ಟುತ್ತದೆ. ನಿನ್ನ ಯಶಸ್ಸು ಇತರರ ಮೆಚ್ಚುಗೆಯೊಳಗೆ ಬೆಳೆಯುತ್ತದೆ, ಆದರೆ ನಿನ್ನ ಆತ್ಮವಿಶ್ವಾಸ ನಿನ್ನ ವಿಫಲತೆಯ ಕತ್ತಲೆಯೊಳಗೆ ಅರಳುತ್ತದೆ.
ಒಮ್ಮೆ ನೀನು ನಿನ್ನ ಜೀವನವನ್ನು ಹಿಂದಿರುಗಿ ನೋಡಿದರೆ ಕಾಣುವೆ, ನಿನ್ನ ಅತ್ಯಂತ ಕಷ್ಟದ ದಿನಗಳೇ ನಿನ್ನ ಜೀವನದ ಅತ್ಯಂತ ಬಲವಾದ ಪಾಠಗಳಾಗಿವೆ. ಆ ಸಮಯದಲ್ಲಿ ದೇವರು ನಿನ್ನ ಕೈ ಹಿಡಿಯಲಿಲ್ಲವೆಂದು ನೀನು ಬೇಸರಪಟ್ಟಿದ್ದೆ. ಆದರೆ ಈಗ ನೋಡಿದಾಗ ಗೊತ್ತಾಗುತ್ತದೆ, ದೇವರು ನಿನ್ನನ್ನು ಕೈಬಿಟ್ಟಿರಲಿಲ್ಲ, ನಿನ್ನನ್ನು ನಡೆಯಲು ಕಲಿಸುತ್ತಿದ್ದ. ವಿಫಲತೆ ದೇವರ ಶೈಕ್ಷಣಿಕ ಶೈಲಿ. ದೇವರು ನಿನ್ನಿಗೆ ನೇರವಾಗಿ ಸಿಕ್ಕದೆ ಪಾಠವಾಗಿ ಬರುತ್ತಾನೆ. ವಿಫಲತೆಯ ರೂಪದಲ್ಲಿ ದೇವರು ಹೇಳುವಂತೆ, ನೀನು ಸಿದ್ಧನಾಗು, ನಾನು ನಿನ್ನನ್ನು ಮುಂದಿನ ಹಂತಕ್ಕೆ ಕರೆದೊಯ್ಯುತ್ತೇನೆ. ಆದರೆ ನಾವು ಅಳುತ್ತೇವೆ, ನಾವು ಭಯಪಡುತ್ತೇವೆ, ನಾವು ಹಿಂಜರಿಯುತ್ತೇವೆ. ಆದರೆ ದೇವರು ನಗುತ್ತಾನೆ, ಏಕೆಂದರೆ ಆತನಿಗೆ ಗೊತ್ತು, ನಿನ್ನೊಳಗಿನ ಬಲವನ್ನು ನೀನು ಇನ್ನೂ ನೋಡಿಲ್ಲ. ವಿಫಲತೆ ಎನ್ನುವುದು ನಿನ್ನ ಆತ್ಮದ ಕನ್ನಡಿ. ಅದು ನಿನ್ನನ್ನು ಹೊರಗಿನ ಪ್ರಪಂಚದಿಂದ ಒಳಗಿನ ಪ್ರಪಂಚಕ್ಕೆ ಕರೆದೊಯ್ಯುತ್ತದೆ. ನಿನ್ನ ಮನಸ್ಸು ಹೇಳುತ್ತದೆ, ನಾನು ಬಲಹೀನ, ಆದರೆ ನಿನ್ನ ಆತ್ಮ ಹೇಳುತ್ತದೆ, ನೀನು ದಿವ್ಯ. ನೀನು ನಿನ್ನ ಮನಸ್ಸಿನ ಶಬ್ದವನ್ನು ಕೇಳಿದರೆ ನಿನ್ನ ಜೀವನ ಬದಲಾವಣೆಯಾಗುವುದಿಲ್ಲ, ಆದರೆ ನಿನ್ನ ಆತ್ಮದ ಶಬ್ದವನ್ನು ಕೇಳಿದರೆ ನಿನ್ನ ಜೀವನವೇ ಪರಿವರ್ತನೆಯಾಗುತ್ತದೆ. ನಿನ್ನ ಮನಸ್ಸು ಫಲಿತಾಂಶಗಳನ್ನು ಹಿಂಬಾಲಿಸುತ್ತದೆ, ಆದರೆ ನಿನ್ನ ಆತ್ಮ ಪಾಠಗಳನ್ನು ಹುಡುಕುತ್ತದೆ. ವಿಫಲತೆ ಪಾಠವಾಗಿದೆ, ಫಲಿತಾಂಶವಲ್ಲ. ಅದು ಒಂದು ಮಾರ್ಗಸೂಚಿ, ನಿನ್ನ ಪ್ರಯಾಣದಲ್ಲಿ ಎಲ್ಲಿ ತಿರುವು ತೆಗೆದುಕೊಳ್ಳಬೇಕು ಎಂಬುದನ್ನು ತಿಳಿಸುವ ದೇವರ ನಿಶ್ಶಬ್ದ ಸೂಚನೆ. ಜೀವನದ ತತ್ವ ಏನೆಂದರೆ, ನೀನು ಎಷ್ಟು ಬಾರಿ ಗೆದ್ದೆ ಎಂಬುದಲ್ಲ, ನೀನು ಎಷ್ಟು ಬಾರಿ ಸೋತ ಬಳಿಕವೂ ಎದ್ದೆ ಎಂಬುದು. ಯೋಧನನ್ನು ಅವನ ಕತ್ತಿ ಗುರುತಿಸದು, ಅವನ ಗಾಯ ಗುರುತಿಸುತ್ತದೆ. ಯೋಧನು ಜಯದಿಂದ ಪ್ರಸಿದ್ಧನಾಗುತ್ತಾನೆ, ಆದರೆ ಅವನ ಗಾಯದಿಂದ ಪವಿತ್ರನಾಗುತ್ತಾನೆ. ಅದೇ ರೀತಿ ನಿನ್ನ ವಿಫಲತೆ ನಿನ್ನ ಪವಿತ್ರ ಗುರು. ಅದು ನಿನ್ನ ಅಹಂಕಾರವನ್ನು ಕರಗಿಸುತ್ತದೆ, ನಿನ್ನ ಹೃದಯವನ್ನು ಮೃದುಗೊಳಿಸುತ್ತದೆ, ನಿನ್ನ ದೃಷ್ಟಿಯನ್ನು ವಿಶಾಲಗೊಳಿಸುತ್ತದೆ. ಯಾಕೆಂದರೆ ನಿನ್ನೊಳಗೆ ಏಳುವ ಬೆಳಕನ್ನು ಅರಿಯಲು ಮೊದಲು ಕತ್ತಲೆಯನ್ನು ಅನುಭವಿಸಬೇಕು. ವಿಫಲತೆ ಎಂದರೆ ತಾತ್ಕಾಲಿಕ ಅಡ್ಡಿ, ನಿತ್ಯ ಶಾಪವಲ್ಲ. ಪ್ರತಿ ವಿಫಲತೆಯ ಹಿಂದೆಯೂ ಒಂದು ಹೊಸ ಅವಕಾಶ ಮೌನವಾಗಿ ನಿಂತಿದೆ. ಅದನ್ನು ನೋಡುವ ಕಣ್ಣು ಬೇಕು. ಅದು ಮನಸ್ಸಿನಿಂದ ಕಾಣುವುದಿಲ್ಲ, ಅದು ಧೈರ್ಯದಿಂದ ಮಾತ್ರ ಕಾಣುತ್ತದೆ. ಧೈರ್ಯವೆಂದರೆ ಭಯದ ಅಭಾವವಲ್ಲ, ಭಯದ ನಡುವೆಯೇ ಮುಂದೆ ಸಾಗುವ ನಿರ್ಧಾರ. ಧೈರ್ಯವು ನಿನ್ನ ಮನಸ್ಸಿನ ಬಾಗಿಲು ತೆರೆಯುವ ಕೀಲಿ. ವಿಫಲತೆ ನಿನ್ನ ಧೈರ್ಯವನ್ನು ಪರೀಕ್ಷಿಸಲು ಬರುತ್ತದೆ. ದೇವರು ನಿನ್ನಿಗೆ ಅವಕಾಶ ಕೊಡುತ್ತಾನೆ, ಈ ಬಾರಿ ನೀನು ನಿನ್ನ ಮೇಲೆ ನಂಬಿಕೆ ಇಡುತ್ತೀಯಾ ಎಂದು. ನೀನು ಆ ಪ್ರಶ್ನೆಗೆ ಹೌದು ಎಂದಾಗ, ಆ ಕ್ಷಣದಿಂದ ನಿನ್ನ ಜೀವನವೇ ಪರಿವರ್ತನೆಯಾಗುತ್ತದೆ. ವಿಫಲತೆಯ ಗುರುತುಗಳು ನಿನ್ನ ಜೀವನದ ಪದಕಗಳಂತಿವೆ. ಅವು ನಿನ್ನ ಬಾಳಿನ ಹೊಳಪು. ಇತರರು ನಿನ್ನ ಜಯದ ಹೂವಿನ ಸುಗಂಧವನ್ನು ಮೆಚ್ಚುತ್ತಾರೆ, ಆದರೆ ನಿನ್ನ ವಿಫಲತೆಯ ಕಂಟೆಗಳ ನೋವನ್ನು ನೀನೇ ಅನುಭವಿಸುತ್ತೀಯೆ.
ಆ ನೋವೇ ನಿನ್ನ ಬಲ, ಆ ನೋವೇ ನಿನ್ನ ಬೆಳಕಿನ ಬುನಾದಿ. ಜಯವು ಉತ್ಸವ, ಆದರೆ ವಿಫಲತೆ ಉಪವಾಸ. ಉಪವಾಸದಿಂದ ಶುದ್ಧಿ ಬರುತ್ತದೆ, ಉತ್ಸವದಿಂದ ಉಲ್ಲಾಸ ಬರುತ್ತದೆ. ಆದರೆ ಜೀವನದಲ್ಲಿ ಉಲ್ಲಾಸಕ್ಕಿಂತ ಶುದ್ಧಿ ಮುಖ್ಯ. ವಿಫಲತೆ ನಿನ್ನ ಮನಸ್ಸನ್ನು ಶುದ್ಧಗೊಳಿಸುತ್ತದೆ, ನಿನ್ನ ಆತ್ಮವನ್ನು ಎಚ್ಚರಿಸುತ್ತದೆ. ಹೀಗಾಗಿ ನಿನ್ನ ಜೀವನದಲ್ಲಿ ಏನು ಆಗಲಿ, ಒಂದು ದಾರಿ ಮುಚ್ಚಿದಾಗ ಕಣ್ಣೀರು ಹಾಕಬೇಡ. ಅದು ಮುಚ್ಚುವುದು ದೇವರ ಯೋಜನೆ, ನಿನ್ನನ್ನು ಸರಿಯಾದ ದಾರಿಯತ್ತ ತಿರುಗಿಸಲು. ನಿನ್ನ ಜೀವನದ ಪ್ರತಿಯೊಂದು ವಿಫಲತೆ ಒಂದು ಪಾಠದ ರೂಪದಲ್ಲಿ ದೇವರ ಕೃಪೆ. ನಿನ್ನ ಕೈಯಲ್ಲಿ ಕಲ್ಲು ಬಿದ್ದರೂ ಅದು ದೇವರು ನಿನ್ನ ಕೈಯಲ್ಲಿ ಶಿಲ್ಪ ಮಾಡಿಸಲು ಕೊಟ್ಟ ಕಚ್ಚಾ ಕಲ್ಲು ಎಂದು ಭಾವಿಸು. ಅದನ್ನು ಸೃಜನಶೀಲತೆಯ ಚುಕ್ಕಾಣಿ ಹಿಡಿದು ರೂಪಿಸು. ನಿನ್ನ ನೋವನ್ನೇ ನಿನ್ನ ಕೃತಿಯನ್ನಾಗಿ ಮಾಡು. ನಿನ್ನ ವಿಫಲತೆಯನ್ನೇ ನಿನ್ನ ತತ್ವವನ್ನಾಗಿ ಮಾಡು. ಕೊನೆಯಲ್ಲಿ ಒಂದು ಮಾತು ನೆನಪು ಮಾಡು: ವಿಫಲತೆ ನನ್ನ ಶತ್ರು ಅಲ್ಲ, ಅದು ನನ್ನ ಗುರು. ಏಕೆಂದರೆ ವಿಫಲತೆ ನನಗೆ ಸಹನೆ ಕಲಿಸಿತು, ಕೃತಜ್ಞತೆ ಕಲಿಸಿತು, ಶ್ರಮದ ಮೌಲ್ಯ ಕಲಿಸಿತು, ದೇವರ ಸಮಯದ ಗೌರವ ಕಲಿಸಿತು. ಅದು ನನ್ನ ಅಹಂಕಾರವನ್ನು ಮುರಿದು ನನ್ನ ಆತ್ಮವನ್ನು ಮುಟ್ಟಿತು. ಇಂದು ನಾನು ಯಾರಾಗಿದ್ದೇನೆ ಎಂಬುದಕ್ಕೆ ಕಾರಣ ನನ್ನ ಜಯವಲ್ಲ, ನನ್ನ ವಿಫಲತೆ. ನಿನ್ನ ಜೀವನದಲ್ಲೂ ಹಾಗೆಯೇ ಯಾವಾಗಲೂ ನಿನ್ನ ವಿಫಲತೆಗಳನ್ನೇ ಸ್ಮರಿಸು. ಏಕೆಂದರೆ ಅವು ನಿನ್ನನ್ನು ದೇವರತ್ತ ಹತ್ತಿಸಿದ ಹಾದಿಯ ಮೆಟ್ಟಿಲುಗಳು. ಯಶಸ್ಸು ನಿನ್ನ ಬಯಕೆಯನ್ನು ಪೂರೈಸುತ್ತದೆ, ಆದರೆ ವಿಫಲತೆ ನಿನ್ನ ಆತ್ಮವನ್ನು ಪೂರೈಸುತ್ತದೆ. ಹೀಗಾಗಿ ಪ್ರತಿ ಬಾರಿ ನಿನ್ನ ಜೀವನದಲ್ಲಿ ಏನಾದರೂ ತಪ್ಪಾದಾಗ ಭಯಪಡಬೇಡ. ದೇವರು ನಿನ್ನ ತರಗತಿಯನ್ನು ಮುಂದಿನ ಮಟ್ಟಕ್ಕೆ ಕರೆದೊಯ್ಯುತ್ತಿದ್ದಾನೆ. ನಿನ್ನ ವಿಫಲತೆ ಎಂದರೆ ನಿನ್ನ ಮುಂದಿನ ಜಯದ ಅಧ್ಯಾಯದ ಮುನ್ನುಡಿ. ಅದನ್ನು ಗೌರವಿಸು, ಅದನ್ನು ಆಲಿಂಗಿಸು, ಅದನ್ನು ಗುರು ಎಂದು ಗುರುತಿಸು. ಏಕೆಂದರೆ ನಿನ್ನ ಜೀವನದ ಅತ್ಯಂತ ಶ್ರೇಷ್ಠ ಗುರು ಎಂದರೆ ವಿಫಲತೆ. ಅದು ನಿನ್ನನ್ನು ಮುರಿಯುವುದಿಲ್ಲ, ಅದು ನಿನ್ನನ್ನು ನಿರ್ಮಿಸುತ್ತದೆ.